ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು MarutiSuzuki Eeco ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್, MarutiSuzuki Eeco ಸೇಲ್ಗೆ ಐತೆ ಸರ್.
ಏನೈತ್ರಿ ಮಾಡಲು?
11 ಮಾಡಲ್ ಸರ್.
2011 ಮಾಡಲು.
2011 ಮಾಡಲ್.
ಓಕೆ, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಇದು ಓನರು ಆರು ಜನ ಆಗ್ಯಾರ ಸರ್.
ಗಾಡಿ ತೊಗೊಳೋರು ಏಳು ಜನ ಆಗ್ತಾರೆ.
ಹಾಂ, ಗಾಡಿ ತಗೋರು ಏಳು ಜನ.
ರನ್ನಿಂಗ್ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗು 67,000 ಚಿಲ್ಲರೆ ತಿರುಗೈತೆ ಸರ್.
67,000 ರನ್ನಿಂಗ್ ಆಗಿರೋದು ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಐತೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್, ಸ್ಟೆಪ್ನಿ ಐದು ಟೈರು?
ಸರ್, ಮುಂದೆ ಒಂದು 70% ಇದೆ ಸರ್ ಮುಂದೆ. ಬ್ಯಾಕು ಒಂದು 40% ಇದೆ ಸರ್, 50-40% ಇದೆ ಸರ್ ಅಷ್ಟೇ.
ಸ್ಟೆಪ್ನಿ ಐತಲ್ಲ ರೀ ಗಾಡಿ ಜೊತೆಗೆ?
ಹಾಂ, ಗಾಡಿಗೆ ಸ್ಟೆಪ್ನಿ ಐತೆ ಸರ್.
ಏನು ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಇಂಜಿನ್ ಕಂಡೀಷನ್ ಚಲೋ ಐತೆ ಸರ್.
ಚಲೋ ಐತ್ರಿ?
ಏನು ಪ್ರಾಬ್ಲಮ್ ಏನಿಲ್ಲ ಸರ್, ಒಂದು ಬೇಸ್ ಸ್ಟಾರ್ಟ್ ಆಗುತ್ತೆ, ಬೇಸ್ ಐತೆ ಸರ್ ಗಾಡಿ, ಇಂಜಿನ್ ಕಂಡೀಷನ್ ಬೇಸ್ ಐತೆ.
ಚಲೋ ಐತ್ರಿ. ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಆ ಥರ ಏನಿಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರೆನ್ಸ್ ಕ್ಲಿಯರ್ ಐತೆ ಸರ್.
ಓಕೆ, 5 ಸೀಟ್ರ್ ಐತ್ರೋ ಏನು 7 ಸೀಟ್ರ್ ಐತ್ರಿ ಇದು?
ಸರ್, ಇದು 5 ಸೀಟ್ರು.
ಓಕೆ, CNG ಏನಾರ?
ನಾವು 7 ಸೀಟ್ರಿಗೆ ಕನೆಕ್ಟ್ ಮಾಡಿ ಸರ್.
ಓಕೆ, CNG ಏನಾದ್ರು ಹಾಕ್ಸಿದ್ರಾ ಏನು ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಇದು CNG ಏನಿಲ್ಲ ಸರ್, ಒಂದು LPG ಐತೆ ಸರ್ ಇದಕ್ಕೆ.
LPG ಐತ್ರಿ?
ಹಾಂ.
ಓಕೆ, ಏನು ಬರ್ತೈತೆ ರೀ ನಿಮ್ಮ ಕೈಯಾಗ ಮೈಲೇಜ್?
ಇದು ಒಂದು 14 ಬರ್ತದೆ ಸರ್ ಪೆಟ್ರೋಲ್ನಾಗ.
ಹಾಂ.
ಲಾಂಗ್ ಹೊಡೆದ್ರೆ ಒಂದು 16 ಹಂಗೆ ಬರ್ತದೆ ಸರ್.
ಹೌದ್ರಾ?
CNG ಇದು LPG ಐತೆ ಸರ್ ಗಾಡ್ಯಾಗ. ಅದು ಸ್ವಲ್ಪ ಸೆಟ್ ಮಾಡಿಸ್ಬೇಕು ಸರ್, ಸ್ವಲ್ಪ ಮೈಲೇಜ್ ಕೂಡ ಅದು ಕೂಡ ಟ್ಯಾಂಕು ತೆಗ್ಸೀವಿ ಮೊನ್ನೆ.
ಹ್ಞೂ ಹ್ಞೂ ಹ್ಞೂ
ಕ್ಲೀನ್ ಮಾಡ್ಸೋಕೆ ತೆಗ್ಸೀವಿ, ಮತ್ತೆ ಹಾಕ್ಬೇಕು, ಹಾಕಿಲ್ಲ ಅಷ್ಟೇ.
ಹ್ಞೂ, ಓಕೆ.
ಗಾಡ್ಯಾಗ ಐತೆ ಸರ್ ಟ್ಯಾಂಕ್, ಟ್ಯಾಂಕು ಗಾಡ್ಯಾಗ ಐತೆ.
ಅದು ಹಾಕಿ ಕೊಡ್ತೀರಲ್ಲ ರೀ ಹೊಳ್ಳಿ?
ಅವರು ಬೇಕಂದರೆ ಹಾಕ್ಕೊಡ್ತೀವಿ ಸರ್ ಹಾಗಾದ್ರೆ.
ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತ ಐತ್ರಿ?
ಹಾಂ, ಆಯ್ತು ಸರ್, ಮ್ಯೂಸಿಕ್ ಸಿಸ್ಟಮ್ ರನ್ನಿಂಗ್ ಐತೆ ಸರ್. ಮೊನ್ನೆ ಕೂಡ ಒಂದು ಬೇರೆ ಒಯ್ದ್ರೆ ಹಾಕ್ಸಿವಿ ಸರ್, ಐತೆ ರನ್ನಿಂಗ್.
ಬಂಪರ್ ಆಗಿರ್ಬೋದು, ಕ್ಯಾರಿಯರ್ ಆಗಿರ್ಬೋದು, ಎಲ್ಲ ಇದೆಯಾ ಎಕ್ಸ್ಟ್ರಾ ಫಿಟೆಡು?
ಇಲ್ಲ ಸರ್, ಮ್ಯಾಗ ಕ್ಯಾರಿಯರ್ ಹಾಕ್ಸಿವಿ ಸರ್. ಮುಂದೆ ಫೋಗ್ ಲ್ಯಾಂಪ್ ಹಾಕ್ಸಿವಿ ಸರ್.
ಹೌದಾ?
ಹಾಂ.
ಓಕೆ, ಇನ್ನು ಡೈರೆಕ್ಟ್
ಹಿಂಗೆ ಡೋರಿಗೆ ಬ್ಲ್ಯಾಕ್ ಒಂದು ಗ್ಲಾಸ್ ಹಾಕ್ಸಿವಿ ಸರ್ ಗಾಡಿಗೆ.
ಹ್ಞೂ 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 ಓಕೆ.
ನೋಡೋಕೆ ಭಾಳ ಬೇಸ್ ಕಾಣ್ತದಂತ. ಹಾಂ, ಅಷ್ಟೇ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ನೀವು?
ಸರ್, FC ಇನ್ನೂ ಒಂದು ವರ್ಷ ಆಯ್ತು ಸರ್, ಇವಾಗ ಕರೆಕ್ಟ್ ವರ್ಷ ಆಯ್ತು ಸರ್ ಇವತ್ತಿಗೆ.
ಹಾಂ, ಇನ್ಶೂರೆನ್ಸು?
ಇನ್ಸೂರೆನ್ಸು ಲ್ಯಾಪ್ ಆಯ್ತು ಸರ್, ಸೋಮವಾರ ರೆಡಿ ಮಾಡಿ ಕೊಡ್ತೀನಿ ಸರ್.
ನೀವು ಪ್ರೆಸ್ ಮಾಡಿಕೊಡ್ತೀರಾ?
ಹ್ಞೂ, ರೆಡಿ ಮಾಡಿ ಕೊಡ್ತೀನಿ.
ಓಕೆ, ಗಾಡಿಗೆ ರೇಟ್ ಏನು ಹೇಳ್ತೀರಿ ಸರ್ ನೀವು ಪ್ರೈಜು?
ನಾವು 2.75 ಹೇಳಕತ್ತೀವಿ ಸರ್.
2,75,000?
ಹೌದು ಸರ್.
ಓಕೆ, ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವರಿಗೆ?
ಹಾಂ, ಬಂದರೆ ಕಡಿಮೆ ಮಾಡಿ ಕೊಡ್ತೀವಿ ಸರ್, ಒಂದು 10,000 ಹಂಗೆ ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಓಕೆ ರೀ, ಹಾಂ ಸರ್, ಅಷ್ಟೇ ಕಡಿಮೆ ಮಾಡ್ತೀರಾ? ಇನ್ನೂ ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಲ್ಲ ರೀ?
ಹಾಂ, ಬರಲಿ ಸರ್, ನೋಡಿರಿ ಮಾಡಿ ಕೊಡ್ತೀನಿ ಸರ್.
ಗಾಡಿ ಇರುವಂಥ ಲೊಕೇಶನ್ ರೀ ಸರ್?
ಗಾಡಿ ಲೊಕೇಶನ್ ಬಳ್ಳಾರಿ ಜಿಲ್ಲೆ ಸರ್. ಅಲ್ಲಿ ಬಂದು ನಮ್ಮ ನಂಬರ್ಗೆ ಫೋನ್ ಮಾಡಿದ್ರೆ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ.
ನೋಡಿ ಕಡಿಮೆ ಮಾಡ್ತೀವಿ ಸರ್, ಅವ್ರು ಬಂದು ಪಾರ್ಟಿ ಏನು ಮಾತಾಡಿದ್ರೆ ನೋಡಿ ಕಡಿಮೆ ಮಾಡಿ ಕೊಡ್ತೀವಿ sir.
Okay sir, thank you.
ಹ್ಞೂ, ಆಯ್ತು.